ಹರೇ ಶ್ರೀನಿವಾಸ. ರಚನೆ ಶ್ರೀಮತಿ ಗೀತಾ ಜೋಶಿ, ಗಾಯನ ಪ್ರಸ್ತುತಿ ಶ್ರೀಮತಿ ಸರಸ್ವತಿ ಕುಲಕರ್ಣಿ. ತುಂಬಿ ತಾರವ್ವ ತಂಗಿ ಭಕ್ತಿಯ ಬಿಂದಿಗೆ, ತುಂಬಿ ತಾರವ್ವ ತಂಗಿ ಭಕ್ತಿಯ ಬಿಂದಿಗೆ, ಹರಿನಾಮದ ಬಿಂದಿಗೆ ತಂಗಿ ತುಂಬಿ ತಾರವ್ವ. ಹರಿನಾಮದ ಬಿಂದಿಗೆ ತಂಗಿ ತುಂಬಿ ತಾರವ್ವ, ತಂಗಿ ತುಂಬಿ ತಾರವ್ವ. ದೇಹವೆಂಬ ಪುಣ್ಯದ ಹಂಡೆಯಮ್ಮ ಜಪತಪದಲೀದನು ತುಂಬಬೇಕಮ್ಮ. ದೇಹವೆಂಬ ಪುಣ್ಯದ ಹಂಡೆಯಮ್ಮ ಜಪತಪದಲೀದನು ತುಂಬಬೇಕಮ್ಮ. ನಿತ್ಯ ಬಿಂದಿಗೆಗೆ ಧ್ಯಾನದ ಹಗ್ಗವ ಕಟ್ಟಮ್ಮ, ನಿತ್ಯ ಬಿಂದಿಗೆಗೆ ಧ್ಯಾನದ ಹಗ್ಗವ ಕಟ್ಟಮ್ಮ. ಭಕ್ತಿಯ ಬಾವಿಯಿಂದ ಸೇದಬೇಕಮ್ಮ, ಭಕ್ತಿಯ ಬಾವಿಯಿಂದ ಸೇದಬೇಕಮ್ಮ. ತುಂಬಿ ತಾರವ್ವ ತಂಗಿ ಭಕ್ತಿಯ ಬಿಂದಿಗೆ, ಹರಿನಾಮದ ಬಿಂದಿಗೆ ತಂಗಿ ತುಂಬಿ ತಾರವ್ವ, ತಂಗಿ ತುಂಬಿ ತಾರವ್ವ. ಆರು ಗುಣಗಳಳಿದು ಫಳಫಳನೆ ಹೊಳೆಯಲಿ, ಹರಿನಾಮದ ಮಂತ್ರ ಅದರಲ್ಲಿ ತುಂಬಿರಲಿ. ಆರು ಗುಣಗಳಳಿದು ಫಳಫಳನೆ ಹೊಳೆಯಲಿ, ಹರಿನಾಮದ ಮಂತ್ರ ಅದರಲ್ಲಿ ತುಂಬಿರಲಿ. ಸೇದುತ ಬಿಂದಿಗೆಯ ಭಕ್ತಿಭಾವದಿಂದಲಿ, ಸೇದುತ ಬಿಂದಿಗೆಯ ಭಕ್ತಿಭಾವದಿಂದಲಿ, ದಿನ ದಿನ ತುಂಬು ದೇಹವೆಂಬ ಹಂಡೆಯಲಿ, ದಿನ ದಿನ ತುಂಬು ದೇಹವೆಂಬ ಹಂಡೆಯಲಿ. ತುಂಬಿ ತಾರವ್ವ ತಂಗಿ ಭಕ್ತಿಯ ಬಿಂದಿಗೆ, ಹರಿನಾಮದ ಬಿಂದಿಗೆ ತಂಗಿ ತುಂಬಿ ತಾರವ್ವ, ತಂಗಿ ತುಂಬಿ ತಾರವ್ವ. ಹೊತ್ತು ಕಳೆಯಬೇಡ ಹರಟೆ ಹೊಡೆದು, ಮುಪ್ಪು ಬಂದು ದೇಹ ಬೆಂಡಾಗುವುದು. ಹೊತ್ತು ಕಳೆಯಬೇಡ ಹರಟೆ ಹೊಡೆದು, ಮುಪ್ಪು ಬಂದು ದೇಹ ಬೆಂಡಾಗುವುದು. ಬೇಗ ತುಂಬುತ ನಡೆ ಪುಣ್ಯದ ಬಿಂದಿಗೆ, ಬೇಗ ತುಂಬುತ ನಡೆ ಪುಣ್ಯದ ಬಿಂದಿಗೆ. ಜಾಹ್ನವಿ ವಿಠಲ ದಾರಿ ತೋರುವ ಕೊನೆಗೆ, ಜಾಹ್ನವಿ ವಿಠಲ ಜಾಹ್ನವಿ ವಿಠಲ ಜಾಹ್ನವಿ ವಿಠಲ ದಾರಿ ತೋರುವ ಕೊನೆಗೆ, ಜಾಹ್ನವಿ ವಿಠಲ ದಾರಿ ತೋರುವ ಕೊನೆಗೆ, ದಾರಿ ತೋರುವ ಕೊನೆಗೆ, ತುಂಬಿ ತಾರವ್ವ ತಂಗಿ ಭಕ್ತಿಯ ಬಿಂದಿಗೆ, ಹರಿನಾಮದ ಬಿಂದಿಗೆ ತಂಗಿ ತುಂಬಿ ತಾರವ್ವ, ತಂಗಿ ತುಂಬಿ ತಾರವ್ವ, ತಂಗಿ ತುಂಬಿ ತಾರವ್ವ.